ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿಯಲ್ಲಿ ಶಿಶು ಯೋಜನಾ ಅಭಿವೃದ್ಧಿ ಅಧಿಕಾರಿ ಮಾಲಂಬಿಯವರು ದೇವದಾಸಿ ಮಹಿಳೆಯರ ಸಮೀಕ್ಷೆ ವಿಚಾರದಲ್ಲಿ ಸುಳ್ಳು ಹೇಳಿ ಹಣ ಕೇಳುವ ಮಧ್ಯವರ್ತಿಗಳಿಗೆ ತೀವ್ರ ಎಚ್ಚರಿಕೆ ನೀಡಿದರು. ಅವರು ಮಾತನಾಡುತ್ತಾ, ಸರ್ಕಾರವು ದೇವದಾಸಿ ಮಹಿಳೆಯರ ಸಮೀಕ್ಷೆಯನ್ನ ಸಂಪೂರ್ಣ ಉಚಿತವಾಗಿ ನಡೆಸುತ್ತಿದೆ. ಯಾವುದೇ ಕಾರಣಕ್ಕೂ ಯಾರಿಗೂ ಹಣ ನೀಡಬಾರದು. ಮಧ್ಯವರ್ತಿಗಳು ಹಣ ಕೇಳಿದರೆ ನೇರವಾಗಿ ನನ್ನ ಮೊಬೈಲ್ ಅಥವಾ ಕಚೇರಿಗೆ ಮಾಹಿತಿ ನೀಡಿ, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಸ್ಪಷ್ಟಪಡಿಸಿದರು. ಸಭೆಯಲ್ಲಿ ಭಾಗವಹಿಸಿದ್ದ ಐವತ್ತಕ್ಕೂ ಹೆಚ್ಚು ಮಹಿಳೆಯರಿಗೆ ಅವರು ದೇವದಾಸಿ ಪದ್ಧತಿ ಸಮಾಜಕ್ಕೆ ಅಪಾಯಕಾರಿಯಾಗಿದೆ ಎಂದು ತಿಳಿಸಿ ತಮ್ಮ ಮಕ್ಕಳನ್ನ ಅನಿಷ್ಟ ಪದ್ಧತಿಗೆ ಒಳಪಡಿಸಬಾರದೆಂದು ಹಿತವಚನ ನೀಡಿದರು. ಹಳ್ಳಿಗಳಲ್ಲಿರುವ ಇನ್ನು ದೇವದಾಸಿ ಮಹಿಳೆಯರಿಗೆ ಸರ್ಕಾರದ ಈ ಆದೇಶಗಳನ್ನು ತಿಳಿಸಬೇಕೆಂದು ಕೂಡ ಒತ್ತಾಯಿಸಿದರು.
ಕೂಡ ಈ ಪದ್ಧತಿ ಜೀವಂತ ಇದೆ, ಒಳೊಳಗೆ ಮಾಡ್ತಿದ್ದಾರೆ, ಆಯ್ತಾ?
ಸಾಕು ನಾವೇ ಅನ್ಭವ್ಸೋದು ಸಾಕು, ಯಾವ ಮಕ್ಕಳು ಯಾಕೆ ಕಷ್ಟಪಟ್ಟು.
ಎಷ್ಟು ನಾವು ಸರ್ಕಾರದ ವತಿಯಿಂದ ಅವ್ರಿಗೆ ನಿಮಗೆಲ್ಲ ನಾವು ಅರಿವು ಮೂಡಿಸಿದ್ರು ಕೂಡ ಮತ್ತೆ ದೂಡ್ತಾ ಇದ್ದೀರಾ ನಿಮ್ಮ ಮಕ್ಕಳಿಗೆ, ಮತ್ತೆ ಕತ್ತಲಲ್ಲಿ ನೀವು ಅಲ್ಲಿ ಕಳಿಸ್ತಾ ಇದ್ದೀರಾ. ಆ ಒಂದು ಕತ್ತಲೆಯಿಂದ ಹೊರಗೆ ತೊಗೊಂಬಂದು ಬೆಳಕನ್ನು ತೋರಿಸ್ರಿ ನಿಮ್ಮ ಮಕ್ಕಳಿಗೆ ಹೊರತು ಮತ್ತೆ ಅಲ್ಲಿಗೆ ದೂಡುವಂಥ ಕೆಲಸ ಮಾಡಬೇಡ್ರಮ್ಮ. ಇಲ್ಲಿ ನಿಮ್ಗೆ ಎಲ್ಲರ ಹತ್ರ ಮತ್ತೊಮ್ಮೆ ನಾನು ಬೇಡ್ಕೊತಾ ಇದ್ದೀನಿ, ನೀವು ಇಷ್ಟು ಜನ ಬಂದಿದ್ದೀರಾ, ನಾಲ್ಕು ಜನರಿಗೆ ನೀವು ಹೋಗಿ ಹೇಳಿ. ಹೆಣ್ಮಕ್ಳಿಗೆ ನಮ್ಗೆ ಯಾವುದು ಟಿ ವಿ ಬೇಕಾಗಿಲ್ಲ, ಯಾವ ಮಾಧ್ಯಮನೂ ಬೇಕಾಗಿಲ್ಲ, ಹೌದಲ್ವಾ? ಹೆಣ್ಮಕ್ಳು ಬಾಯಾಗ ಹೋಯ್ತಂದ್ರೆ ಎಲ್ಲ ಕಡೆ ಹೋಯ್ತಂತ ಅರ್ಥ. ನಾಲ್ಕು ಜನರಿಗೆ ಹೋಗಿ ತಿಳಿಸಿ ಈ ಪದ್ಧತಿನ ಇಲ್ಲಿಗೆ ನಾವು ಬೇರ್ ಸಮೇತ ಕಿತ್ತು ನಿರ್ಮೂಲನೆನ ಮಾಡೋಣ.
ನಾವು ಕಷ್ಟಪಡೋದು ಸಾಕು.
ಇವತ್ತು ನಾವು ನೀವು ಎಲ್ಲ ಪ್ರಯತ್ನನ ಪಡೋಣ.
ಬುದ್ಧಿ ಬಂದತ್ ಬಿಡಮ್ಮ ಜನಕ್ಕೆ, ಬುದ್ಧಿ ಬಂದತ್ ಜನಕ್ಕೆ.
ಆಯ್ತು
ಹಂಗಾಗಿ ಸೇರ್ಪಡೆ ಹೊಸ ಸೇರ್ಪಡೆಗೆ ಸೇರ್ಸಕ್ಕೆ ಬಂದಿದ್ದೀನಿ.
ಆಯ್ತು ಸೇರ್ಸೋಣ. ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರ ಹತ್ರ ದಾಖಲೆ ತಗೊಳ್ಳಿ.
ಎಲ್ಲ ಕೊಟ್ಟೀನಿ ರೀ, ಶಾಲೆ ದೃಢೀಕರಣ ಪತ್ರ, ನಿವಾಸಿ.
ಇನ್ನೊಂದು ನಮಗೆ ಸರ್ಕಾರದ ಗೈಡ್ಲೈನ್ಸ್ ಇರೋದು, ಮಾರ್ಗದರ್ಶಿ ಇರೋದು ಮೂವತ್ತೊಂದು ಒಂದು ಎರಡು ಸಾವಿರದ ಸಾರಿ ಹತ್ತೊಂಬತ್ತು ನೂರ ಎಂಬತ್ತ ನಾಲ್ಕರ ಪೂರ್ವದಲ್ಲಿ ಹುಟ್ಟಿರೋರು ಅಂತ ಹೇಳಿ ಹೇಳಿದ್ದಾರೆ. ಅದ್ರ ಪ್ರಕಾರನೇ ನಾವು ತಗೊತಾ ಇದ್ದೀವಿ. ಬಟ್ ಎಂಬತ್ನಾಲ್ಕರ ನಂತರನೂ ಕೂಡ ಕೆಲವೊಬ್ರು ಅಪ್ಲಿಕೇಶನ್ ತೊಗೊಂಡು ಬರ್ತಾರೆ, ಸ್ವೀಕರಿಸ್ತೀವಿ ಅದನ್ನೇನು.
ಹಾಂ.
ಬಟ್ ಅದನ್ನ ನಾವು ಕಮಿಟಿಗೆ ಇಡ್ತೀವಿ, ಕಮಿಟಿ ಡಿಸೈಡ್ ಮಾಡುತ್ತಾ ಏನು ಮಾಡಬೇಕು ಅಂತೇಳಿ. ಅವ್ರು ನಿಜವಾದ ದೇವದಾಸಿನೋ ಏನೋ ನಮಗೂ ಅದ್ರ ಬಗ್ಗೆ ಏನೂ ಮಾಹಿತಿ ಇಲ್ಲ. ನಮಗೆ ಮಾಹಿತಿ ಬಂದಿರೋದು ಇಷ್ಟೇ, ಎಂಬತ್ನಾಲ್ಕರ ಪೂರ್ವದಲ್ಲಿ ಜನಿಸಿರೋರು.
ಹಾಂ.
ಇದು ಒಂದು ನಾವು ವಯಸ್ಸಿನ ಆಧಾರದ ಮೇಲೆ ಈ ಒಂದು ಮಾನದಂಡನ ಇಟ್ಕೊಂಡಿದ್ದೀವಿ. ಬಟ್ ಕೆಲವೊಬ್ರು ಹೇಳ್ತೀನಲ್ವಾ, ಇದಕ್ಕೂ ಚಿಕ್ಕ ವಯಸ್ಸಿನವರು ಸಹ ಬರ್ತಾ ಇದ್ದಾರೆ. ಅದಕ್ಕೆ ಏನು ಮಾಡ್ಬೇಕಂತ ನಾವು ಜಿಲ್ಲಾ ಕಮಿಟಿಯಲ್ಲಿ ಇದ್ರ ಬಗ್ಗೆ ಮಾತಾಡ್ತೀವಿ,
ಈ ಅಪ್ಲಿಕೇಶನ್ನು ನೀವು ರಿಸೀವ್ ಮಾಡ್ಕೊತದೆ.
ಮಾಡ್ಕೊತೀವಿ. ಮತ್ತು ಅವ್ರು ಬಂದು ಕೊಟ್ಟಿದ್ದಾರೆ ಅಂದಮೇಲೆ ನಾವು ಅವರಿಗೆ ತಿರಸ್ಕೃತ ನಮಗೆ ಗೊಳಿಸ್ಲಿಕ್ಕೆ ಅವಕಾಶ ಇಲ್ಲ.
ಹಾಂ.
ಅದನ್ನೊಂದು ಸಪ್ರೇಟ್ ಲೀಸ್ಟ್ ಮಾಡಿಬಿಟ್ಟು ಇಷ್ಟು ಜನ ಈ ವಯಸ್ಸಿನವರು ಸಹ ಕೊಟ್ಟಿದ್ದಾರೆ ಅಂಥೇಳಿ ಒಂದು ಸಪ್ರೇಟ್ ಲೀಸ್ಟ್ ಮಾಡಿ ಅದನ್ನು ಸಹ ಕಮಿಟಿ ಮುಂದೆ ಇಡ್ತೀವಿ. ಬಟ್ ಅದು ನೆಕ್ಸ್ಟ್ ಕಮಿಟಿಗೆ ಮತ್ತು ಸರ್ಕಾರಕ್ಕೆ ಬಿಟ್ಟಿದ್ದು. ಬಟ್ ಸರ್ಕಾರದ ಮಾರ್ಗಸೂಚಿ ಅನುಸಾರ ಎಂಬತ್ನಾಲ್ಕರ ಪೂರ್ವದಲ್ಲಿ ಜನಿಸಿರತಕ್ಕಂಥ ಮಾತ್ರ ದೇವದಾಸಿ ಅಂತ ನಾವು ಹೊಸ ಸೇರ್ಪಡೆಗೆ ಅವಕಾಶ ಇರೋದು.
ಪೂರ್ವದಲ್ಲಿ.
ಇದು ತಮ್ಮೆಲ್ಲರ ಗಮನಕ್ಕೆ.
ಓಕೆ.
ಇಂದ ಈ ಮಾಜಿ ದೇವದಾಸಿ ಮಹಿಳೆಯರಿಗೆ ಅವ್ರಿಗೆ ಅಗತ್ಯ ಸೌಲಭ್ಯಗಳನ್ನು ಕೊಡಬೇಕನ್ನೋ ಉದ್ದೇಶದಿಂದ, ಮತ್ತು ಕೆಲವೊಬ್ಬರು ಈ ಸಮೀಕ್ಷೆ ಪಟ್ಟಿಯಿಂದ ಹೊರಗುಳಿದಿದ್ದಾರೆ, ಅವ್ರಿಗೂ ಸಹ ಇದ್ರೊಳಗೆ ಸೇರಿಸಿ ಅವ್ರಿಗೇನು ಸೌಲಭ್ಯಗಳು ಬೇಕು ಆ ಎಲ್ಲ ಸೌಲಭ್ಯಗಳನ್ನು ಸರ್ಕಾರದ ವತಿಯಿಂದ ತಲುಪಿಸ್ಬೇಕನ್ನೋ ಉದ್ದೇಶದಿಂದ ಮತ್ತೊಮ್ಮೆ ಸರ್ಕಾರ ಈ ಸಮೀಕ್ಷೆಯನ್ನು ಪ್ರಾರಂಭವನ್ನು ಮಾಡಿದೆ. ತಮ್ಮೆಲ್ಲರಿಗೂ ಗೊತ್ತಿದೆ ಒಂದನೇ ವಿಚಾರ ಆಯಿತಾ. ಈ ಸಮೀಕ್ಷೆಗೆ ಸಂಬಂಧಪಟ್ಟಂಗೆ ತಮ್ಮಲ್ಲಿ ಎಲ್ಲರಿಗೂ ಹೇಳೋದೇನೆಂದರೆ, ಒಂದು ಈ ಸಮೀಕ್ಷೆಗೆ ಒಂದು ರೂಪಾಯಿನೂ ಎಲ್ಲಿ ಕೊಡೋ ಹಾಗೆ ಇಲ್ಲ, ಯಾವುದೇ ರೀತಿಯ ಶುಲ್ಕ ಇಲ್ಲಿ ಇರೋದಿಲ್ಲ. ಅರ್ಥ ಆಯ್ತ್ರಮ್ಮ? ಯಾರಾದರೂ ಶುಲ್ಕ ಕೊಟ್ಟು ಬಂದಿದ್ದೀರಾ?
ಯಾರು
ಯಾರು ಕೊಟ್ಟರು ಕೂಡ ಕೊಡೋ ಹಾಗೆ ಇಲ್ಲ. ಹಂಗೇನಾದರೂ ನಿಮ್ಮ ಹತ್ರ ಅಷ್ಟು ಫೀಸ್ ಆಗುತ್ತೆ, ಇಷ್ಟು ಫೀಸ್ ಆಗುತ್ತೆ ಅಂತ ಹೇಳಿ ನಿಮಗೆ ಯಾರಾದರೂ ಯಾಮಾರ್ಸಕ್ಕೆ ಬಂತು ಅಂತಂದರೆ ನನ್ನ ನಂಬರ್ ಹಾಕಿದ್ದೀನಿ, ನನಗೆ ಇಮ್ಮಿಡಿಯೇಟ್ಲಿ ಫೋನ್ ಮಾಡಿ.
ಹ್ಮ್.
ಯಾರ ನಂಬರ್ ಥ್ರೂ ಆದರೂ ತೊಗೊಂಡು ಫೋನ್ ಮಾಡಿ ನನಗೆ ಮಾಹಿತಿ ಕೊಡಬೇಕು.
ಹ್ಮ್.
ತಮಗೆ ಹೇಳೋದಿಷ್ಟೇ, ನೀವು ಇವತ್ತನ ಇಪ್ಪತ್ತು ಜನ ಬಂದಿದ್ದೀರಾ, ನಾನು ಹೇಳುವಂಥ ಮಾಹಿತಿ ಇನ್ನೂರು ಜನಕ್ಕೆ ಹೋಗಿ ಮುಟ್ಟಬೇಕು.
ಹ್ಮ್.
ಎಲ್ಲೂ ಒಂದು ರೂಪಾಯಿನೂ ಇಲ್ಲಿ ನೀವು ಫೀಸ್ ಕಟ್ಟುವ ಹಾಗಿಲ್ಲ, ಯಾವುದೇ ರೀತಿಯ ಶುಲ್ಕ ಇಲ್ಲಿ ಇರೋದಿಲ್ಲ, ಎಲ್ಲ ಉಚಿತವಾಗಿ ಇರುತ್ತದೆ. ಆಮೇಲೆ ನೀವು ಅಪ್ಲಿಕೇಶನ್ ಹಾಕಿದ ನಂತರ ನಿಮ್ಮ ಆಧಾರಲ್ಲಿ ಯಾವ ನಂಬರ್ ಲಿಂಕ್ ಆಗಿರುತ್ತೆ ಅದಕ್ಕೆ ಒಂದು ಮೆಸೇಜ್ ಬರುತ್ತೆ, ನಿಮ್ಮ ಎಲ್ಲ ಮಾಹಿತಿಯನ್ನು ಸರ್ವೆಯಲ್ಲಿ ಅಪ್ಲೋಡ್ ಮಾಡಲಾಗಿದೆ ಸಕ್ಸಸ್ಫುಲಿ ಅಂಥೇಳಿ ಒಂದು ಮಾಹಿತಿ ಬರುತ್ತೆ. ಅದೇ ನಿಮಗೆ ಅಥೆಂಟಿಕೇಟೆಡ್ ಆಯ್ತಾ. ಇಲ್ಲಿ ಆಮೇಲೆ ದಾಖಲಾತಿಗೆ ಸಂಬಂಧಪಟ್ಟಂಗೆ ನಮಗೆ ಮೂರು ರೀತಿಯ ಮಾನದಂಡಗಳನ್ನು ಕೊಟ್ಟಿದ್ದಾರೆ. ಒಂದೇ ಮಾನದಂಡ ಬಿಟ್ಬಿಟ್ಟು ಏನು ಹೇಳ್ತಾರೆ ಸರ್ಕಾರದಲ್ಲಿ, ಈ ಹಿಂದೆ ನಡೆದ ಸಮೀಕ್ಷೆಯಲ್ಲಿ ಸೇರ್ಪಡೆ ಆಗಿರ್ತಾರೆ ಅವರು, ಸಮೀಕ್ಷೆ ಪಟ್ಟಿಯಲ್ಲಿ ಇರ್ತಾರೆ, ಆದರೆ ಈಗ ಅವ್ರು ಏನಾಗಿದ್ದಾರೆ, ಮರಣವನ್ನು ಹೊಂದಿದ್ದಾರೆ.
ಹ್ಮ್.
ಮರಣ ಹೊಂದಿದ್ರೂ ಸಹ ಅಂಥ ಮಾಜಿ ದೇವದಾಸಿ ಮಹಿಳೆಯರ ಕುಟುಂಬದ ಸದಸ್ಯರಿಗೂ ಸಹ ಫಲ ಈ ಸೌಲಭ್ಯವನ್ನು ಕೊಡಿಸ್ಬೇಕು ಅಂಥೇಳಿ ಆ ಉದ್ದೇಶದಿಂದ ಅವರ ಕುಟುಂಬದವ್ರದ್ದು ಮಾಹಿತಿಯನ್ನು ತಗೊತಾ ಇದ್ದೀವಿ, ಸರ್ವೆಯಲ್ಲಿ ಆ್ಯಡ್ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರಾದರೂ ಮಾಜಿ ದೇವದಾಸಿ ಈಗಾಗಲೇ ಸಮೀಕ್ಷೆ ಪಟ್ಟಿಯಲ್ಲಿದ್ದು ಮರಣ ಹೊಂದಿದ್ರೆ ಅಂಥವರು ಏನೇನು ಮಾಹಿತಿಯನ್ನು ಅಥವಾ ದಾಖಲೆಯನ್ನು ತರಬೇಕು ಅಂಥೇಳಿ ನಾನಿಲ್ಲಿ ಹೇಳ್ತಾ ಇದ್ದೀನಿ.
ಹ್ಮ್.
ಆಯ್ತ್ರಮ್ಮ? ಮೊದಲನೇದಾಗಿ ಆ ಮಾಜಿ ದೇವದಾಸಿ ಮರಣ ಹೊಂದಿರತಕ್ಕಂಥ ಮರಣ ಪ್ರಮಾಣ ಪತ್ರ, ಹೌದಾ? ಮರಣ ಪ್ರಮಾಣ ಪತ್ರ ಮತ್ತು ಈ ಹಿಂದೆ ಸಮೀಕ್ಷೆಯಲ್ಲಿ ಸೇರ್ಪಡೆಗೊಂಡಿರ್ತಕ್ಕಂಥ ಸಮೀಕ್ಷೆ ಪಟ್ಟಿಯ ಕ್ರಮ ಸಂಖ್ಯೆ ನಿಮ್ಮ ಹತ್ರ ಅದು ಸರ್ಟಿಫೈಡ್ ಇರುತ್ತೆ. ಆ ಮಾಜಿ ದೇವದಾಸಿ ಸತ್ತೋಗಿದ್ರು ಕೂಡ ಅವ್ರಿಗೂ ಒಂದು ಸರ್ಕಾರದಿಂದ ದೃಢೀಕೃತ ಪ್ರ ಇದು ಪ್ರಮಾಣ ಪತ್ರವನ್ನು ಕೊಟ್ಟಿರ್ತಾರೆ. ಆ ಪ್ರಮಾಣ ಪತ್ರ, ಓಕೆ, ಮರಣ ಪ್ರಮಾಣ ಪತ್ರ, ಆ ಆ ಕುಟುಂಬದಲ್ಲಿ ಇರ್ತಕ್ಕಂಥ ಸದಸ್ಯರ ಆಧಾರ್ ಕಾರ್ಡ್ಗಳು, ಆಮೇಲೆ ಅವ್ರದ್ದು ಶಾಲಾ ದೃಢೀಕರಣ, ಇವೆಲ್ಲ ಮಾಹಿತಿಗಳನ್ನು ನೀವು ತೆಗೆದುಕೊಂಡು ಬಂದು ನಮ್ಮ ಕಚೇರಿಯಲ್ಲಿ ಕುಂದಿರ್ಸ್ಬಿಟ್ಟು ಅಪ್ಲೋಡನ್ನು ಮಾಡಬೇಕಾಗುತ್ತೆ. ಇದು ಒಂದನೇದು ಮಾನದಂಡ. ಯಾರ್ದಿದು? ಮರಣ ಹೊಂದಿದ ದೇವದಾಸಿ ಮಹಿಳೆಯರದು. ಎರಡನೇ ಮಾನದಂಡ ಬಂದ್ಬಿಟ್ಟು ಈಗಾಗಲೇ ಸಮೀಕ್ಷೆ ಪಟ್ಟಿಯಲ್ಲಿದ್ದು ಜೀವಂತ ಇರುವ ದೇವದಾಸಿ ಮಹಿಳೆಯರಿಗೆ ಏನೇನು ಬೇಕು ಅಂತಂದರೆ, ಮೊದಲನೇದಾಗಿ ಅವ್ರದ್ದು ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ ಜೊತೆಗೆ ಅವ್ರದ್ದು ಆಧಾರ್ ಕಾರ್ಡ್ ಲಿಂಕ್ ಆಗಿರುವ ಮೊಬೈಲ್ ನಂಬರ್. ಮೊಬೈಲ್ ನಂಬರ್ ಕಡ್ಡಾಯವಾಗಿ ನೀವು ತೊಗೊಂಬರ್ಬೇಕಾಗುತ್ತೆ. ಯಾಕಂದರೆ ಇದು ಒ ಟಿ ಪಿ ಬರುತ್ತೆ, ಒ ಟಿ ಪಿ ಎಂಟ್ರಿ ಮಾಡಿದರೆ ಮಾತ್ರ ಮುಂದೆ ಸರ್ವೆ ಹೋಗುತ್ತೆ. ಆಧಾರ್ ಕಾರ್ಡ್, ಆಧಾರ್ ಲಿಂಕ್ ಆಗಿರೋ ಮೊಬೈಲ್ ಸಂಖ್ಯೆ, ಎರಡನೇದಾಗಿ ನಿಮ್ಮದು ವಯಸ್ಸಿನ ದೃಢೀಕರಣ. ವಯಸ್ಸಿನ ದೃಢೀಕರಣಕ್ಕೆ ಮೂರು ಮಾನದಂಡ ಕೊಟ್ಟಿದ್ದಾರಮ್ಮ. ಒಂದನೇದು, ನೀವೇನಾದರೂ ಓದಿದರೆ ಶಾಲಾ ದೃಢೀಕರಣ ಅಥವಾ ಟಿ ಸಿ ಹಾಕ್ಬೋದು, ಇಲ್ಲ ಜನನ ಪ್ರಮಾಣ ಪತ್ರ ಇತ್ತು ಅಂದರೆ ಜನನ ಪ್ರಮಾಣ ಪತ್ರ ಹಾಕ್ಬೋದು. ಇವು ಮೂರೂ ಇರಲಿಲ್ಲ ನಮ್ಮ ಹತ್ರ ಅಂದಾಗ ಡಿಸ್ಟಿಕ್ ಸರ್ಜನ್, ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ವಯಸ್ಸಿನ ದೃಢೀಕರಣ ಪ್ರಮಾಣ ಪತ್ರವನ್ನು ತಗೋಬೇಕಾಗುತ್ತೆ. ಕ್ಲಿಯರ್ ಆಯ್ತಮ್ಮ? ಇವು ಮೂರು ದಾಖಲೆಗಳನ್ನು ತೊಗೊಂಬರ್ಬೇಕಾಗತ್ತೆ. ಇಷ್ಟು ನಿಮ್ಮದು. ಆಮೇಲೆ ನಿಮ್ಮ ಕುಟುಂಬದ ಸದಸ್ಯರದೆಲ್ಲ ಆಧಾರ್ ಕಾರ್ಡ್ಗಳು, ಅವ್ರದ್ದೆಲ್ಲ ಮಾಹಿತಿಯನ್ನು ಅದರಲ್ಲಿ ಅಪ್ಲೋಡ್ ಮಾಡ್ತೀವಿ. ಮಕ್ಕಳು ಇರ್ಬೋದು, ಮೊಮ್ಮಕ್ಕಳು ಇರ್ಬೋದು, ಮೊಮ್ಮಕ್ಕಳನ್ನು ಸಹ ತೊಗೊತಾ ಇದ್ದೀವಿ. ಅವ್ರದ್ದೆಲ್ಲ ಮಾ ಮಾಹಿತಿಯನ್ನು ಅದರಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಈ ಜೀವಂತ ಇರೋ ಮಾಜಿ ದೇವದಾಸಿಯರು ಸಲ್ಲಿಸಬೇಕಾಗುತ್ತೆ. ಈಗ ಮೂರನೇದಾಗಿ ಸಮೀಕ್ಷೆ ಪಟ್ಟಿಯಲ್ಲಿ ಇರೋದಿಲ್ಲ, ಆಯಿತಾ, ಬಟ್ ಅವ್ರು ನಿಜವಾದ ದೇವದಾಸಿಯರು, ಸಮೀಕ್ಷೆ ಪಟ್ಟಿಯಲ್ಲಿ ಕೈಬಿಟ್ಟು ಹೋದಂಥ ನಿಜವಾದ ದೇವದಾಸಿಯರಿಗೆ ಒಂದು ಅಪ್ಲಿಕೇಶನ್ನ ನಮ್ಮ ಆಫೀಸಲ್ಲೇ ಕೊಡ್ತೀವಿ. ಅದು ಒಂದು ಜೆರಾಕ್ಸ್ ಮಾಡಿಬಿಟ್ಟು ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ಬಂದ್ಬಿಟ್ಟು ಒಂದು ಆ ಏನು ಮಾಜಿ ದೇವದಾಸಿಯ ಆಧಾರ್ ಕಾರ್ಡು, ಅವ್ರದ್ದು ವಯಸ್ಸಿನ ದೃಢೀಕರಣ, ವಯಸ್ಸಿನ ದೃಢೀಕರಣ ಕಡ್ಡಾಯ. ಈಗ ಹೇಳಿದ್ನಲ್ಲ, ಈ ಮೂರರಲ್ಲಿ ಯಾವುದಾದ್ರೂ ಒಂದಾದರೂ ನೀವು ತೊಗೊಂಬರ್ಬೇಕಾಗುತ್ತೆ. ನೆಕ್ಸ್ಟ್ ಅವ್ರದ್ದು ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ ಜೊತೆಗೆ ಅವ್ರದ್ದು ಮೊಬೈಲ್ ಸಂಖ್ಯೆ, ಓಕೆ. ನೆಕ್ಸ್ಟು ಆ ಕುಟುಂಬದಲ್ಲಿರ್ತಕ್ಕಂಥ ವಂಶ, ಇದು ಮೆಂಬರ್ಸ್ದು ಆಧಾರ್ ಕಾರ್ಡ್, ವಂಶವೃಕ್ಷನೂ ಬೇಕಾಗುತ್ತಾ?
ಹ್ಞೂ ಸರ್. ಹ್ಞೂ ಬೇಕು.
ಈಗ ಹೊಸ ಸೇರ್ಪಡೆ, ಹೊಸ ಸೇರ್ಪಡೆಗೆ ಮಾತ್ರ ವಂಶವೃಕ್ಷ ಬೇಕು, ಹಳೇದು ಇದ್ದರೆ ಅವಶ್ಯಕತೆ ಇಲ್ಲ.
ಹಾಂ. ಬೇಡ.
ಇಷ್ಟು ಮಾಹಿತಿಯನ್ನು ತೊಗೊಂಬಂದು ನೀವು ಎಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಸಿ ಡಿ ಪಿ ಒ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಗೆ ಬಂದುಬಿಟ್ಟು ಇಲ್ಲೇ ಮಾಹಿತಿಯನ್ನು ನೀವೇ ಕೂತ್ಕೊಂಡು ಹಾಕಿಸ್ಬೇಕು.
ನಾವು ಬಂದರೆ ನಡೆಯುತ್ತಾ, ಯಾರ ಮೂಲಕನಾದರೂ ಕಳಿಸ್ಬಹುದಾ ಅಂತ ನೀವು ಆವಾಗಲೇ ಇದು ದಲ್ಲಾಳಿಗಳು ಹೊರಗೆ ಬರ್ತಾರೆ. ಅಪ್ಲಿಕೇಶನ್ ನಾನು ಕೊಟ್ಬಿಡ್ತೀನಿ, ನೀನು ಮಾಡಿಸ್ ಬಂದ್ಬಿಡಪ್ಪ, ಇಷ್ಟು ಕೊಡ್ತೀನಿ ಅಂಥೇಳಿ ಬಂದಿದ್ದಾರೆ ನನ್ನ ಹತ್ರ ಕೆಲವೊಬ್ರು. ಅವ್ರಿಗೆ ಬರೋಕ್ಕಾಗ್ತಾ ಇಲ್ಲ ರೀ, ನನ್ನ ಹತ್ರ ಕೊಟ್ಟವ್ರೆ, ನಾನು ಮಾಡಿಸಿ ಹೋಗ್ತೀನಿ ಅಂಥೇಳಿನೂ ಕೆಲವೊಬ್ರು ಬಂದಿದ್ದಾರೆ. ಹಾಗಾಗಿ ನೀವು ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ನೋಡ್ರಿ ಇದು ಭ್ರಷ್ಟಾಚಾರ ಅನ್ನೋದು. ಹಾಗಾಗಿ ಅದಕ್ಕೆ ಅವಕಾಶ ಮಾಡಿಕೊಡದೆ ನೀವೇ ಖುದ್ದಾಗಿ ಬಂದು ಅವ್ರಿಗೆ ಇವ್ರಿಗೆ ಕೇಳೋ ಅವಶ್ಯಕತೆ ಇಲ್ಲ. ನಮ್ಮ ಕಚೇರಿಗೆ ಬಂದು ನಿಮಗೇನು ಮಾಹಿತಿ ಬೇಕೋ ಒಬ್ರು ಇಬ್ಬರನ್ನ ನಾವು ನೇಮಕ ಮಾಡಿದ್ದೀವಿ. ನಿಮಗೆ ಸಂಬಂಧಪಟ್ಟಂಥ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ. ಅವರಿಂದ ನಿಮಗೆ ಸಮಸ್ಯೆ ಬಗೆಹರಲ್ಲ, ನಾನು ಇರ್ತೀನಿ. ನನ್ನ ನಂಬರಿಗೆ ನೀವು ಕಾಲ್ ಮಾಡ್ಬೋದು. ಭಾಳಷ್ಟು ಜನ ಆಲ್ರೆಡಿ ಮಾಡ್ತಿದ್ದಾರೆ. ಇನ್ನೂ ನಿಮಗೆ ಸಮಸ್ಯೆ ಬಂತು ಅಂದರೆ ನನ್ನ ನಂಬರ್ ಹಾಕಿದ್ದೀನಿ ಎಲ್ಲರಿಗೂ ಡಿಸ್ಪ್ಲೇಗೆ. ನನ್ನ ನಂಬರಿಗೆ ನೇರವಾಗಿ ಕಾಲ್ ಮಾಡಿ ಮಾಹಿತಿಯನ್ನು ತಗೋಬೋದು. ಇಲ್ಲಿ ಯಾವುದೇ ರೀತಿಯಿಂದ ಅವ್ಯವಹಾರಕ್ಕೆ ಅವಕಾಶ ಇರೋದಿಲ್ಲ. ನೀವಾಗೆ ವೈಯಕ್ತಿಕವಾಗಿ ಮತ್ತೆ ಯಾರಾದರ ಹತ್ರ ಹೋಗಿ ನೀವು ನೀವೇ ಅಲ್ಲಿ ಮಾಡಿಸ್ತೀನಿ ಇಲ್ಲಿ ಮಾಡಿಸ್ತೀನಿ ಅಂತ ಅವ್ರವ್ರಿಗೆ ನೀವಾಗೆ ದುಡ್ಡು ಕೊಟ್ಟರೆ ಅದಕ್ಕೆ ಕಚೇರಿ ಆಗಲಿ ಸರ್ಕಾರ ಆಗಲಿ ಹೊಣೆ ಅಲ್ಲಮ್ಮ. ಸ್ಪಷ್ಟವಾಗಿ ತಿಳ್ಕೊಳ್ರಿ,
ನಾವೇ ಬರ್ತೀವಿ ನೋಡ್ರಿ.
ಆಯ್ತಾ? ಅದಕ್ಕೆ ಯಾರ ಹತ್ರನೂ ಹೋಗ್ಲಾರ್ದಂಗೆ ನೇರವಾಗಿ ಕಚೇರಿಗೆ ಬಂದು ಕಚೇರಿಯಿಂದ ಮಾಹಿತಿ ಪಡೆದು ಈ ಎಲ್ಲ ನಾನು ಹೇಳಿರ್ತಕ್ಕಂಥ ಅಗತ್ಯ ದಾಖಲೆಗಳನ್ನು ಪಡೆದು ನೀವೇ ಮುಂದೆ ಕೂತ್ಕೊಂಡು ಆ ಸರ್ವೇನ ಮಾಹಿತಿಯನ್ನು ಎಂಟ್ರಿ ಮಾಡಿಸ್ಬೇಕಾಗುತ್ತೆ. ಇದರಲ್ಲಿ ನಿಮಗೆ ಯಾರಾದರೂ ನಾನು ಮಾಡಿಸ್ತೀನಿ, ಅವ್ರ ಮೂಲಕ ಮಾಡಿಸ್ತೀನಿ ಅಂತ ಹೇಳಿ ಯಾರಾದರೂ ಬಂದರು ಅಂದರೆ ಅವ್ರಿಗೆ ಗೇಟ್ ಪಾಸ್ ಕೊಡಬೇಕು. ನಿಮ್ಮ ಅವಶ್ಯಕತೆ ಇಲ್ಲ ನಮಗೆ, ನಮಗೆ ಗೊತ್ತಿದೆ ನಾವು ಎಲ್ಲಿ ಮಾಡಿಸ್ಕೋಬೇಕು ಅನ್ನೋದು ಅಂತ ಹೇಳಿ ಕಳಿಸಿ ಬಂದು ಶುಲ್ಕರಹಿತ ಇದು ಈ ಸಮೀಕ್ಷೆಯಲ್ಲಿ ಎಲ್ಲ ಭಾಗವಹಿಸಿ ಸರ್ಕಾರದ ಈ ಆಶಯವನ್ನು ನಾವು ಯಶಸ್ವಿಗೊಳಿಸ್ತೀವಿ ಅಂಥೇಳಿ ತಮ್ಮ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಇದಕ್ಕೆ ನಮ್ಗೆ ತಮ್ಮೆಲ್ಲರದ್ದು ಸಹಕಾರ ಅವಶ್ಯಕತೆ. Thank you. ಮತ್ತೆ ತಮಗೇನಾದರೂ ಸಮಸ್ಯೆ ಆಗಿದ್ರೆ ಈಗಲೇ ಹೇಳ್ರಮ್ಮ.
ಮೇಡಮ್, ಹೊಸ ಸೇರ್ಪಡೆ ಇಲ್ರಿ ನಮಗೆ.
ಹೇಳಿ. ಹಾಂ, ಒಬ್ಬೊಬ್ಬರೇ.
ನಾವು